ಈಗ ಇನ್ನು ನಾವು ಬಿದಿರು ಕೃಷಿಯನ್ನು ಸ್ವಲ್ಪ ಹತ್ರ ಹತ್ರಕ್ಕೆ ಬರ್ತಾ ನೋಡೋದಿದ್ರೆ, ಬಿದಿರು ಕೃಷಿ ನಿಜವಾಗಿಯೂ ನಮಗೆ ಲಾಭದಾಯಕವಾ ಅಂತ ನೋಡೋದಿದ್ರೆ ಒಂದಷ್ಟು ಫೈನಾನ್ಷಿಯಲ್ ಫಿಗರ್ಸ್ಗಳನ್ನು ನಾನು ಇಲ್ಲಿ ಮೆನ್ಷನ್ ಮಾಡಿದ್ದೇನೆ. ಹೇಳಿದರೆ ಒಂದು ಒಂದು ಎಕರೆ ಜಾಗೆಯಲ್ಲಿ ನಾವು ಬಿದಿರು ಕೃಷಿಯನ್ನು ನಾವು ಮಾಡೋದಿದ್ರೆ, ಎಲ್ಲರೂ ಎಕರೆಗಟ್ಟಲೆ ಬಿದಿರು ಮಾಡಬೇಕು ಅನ್ನುವಂಥ ಎಕ್ಸ್ಪೆಕ್ಟೇಷನ್ ಅಲ್ಲ, ಆದರೆ ಮಾಡುದಿದ್ರೆ ಹೇಗೆ ಅನ್ನುವಂಥದ್ರ ಬಗ್ಗೆ ಒಂದು ಸಣ್ಣ ಲೆಕ್ಕಾಚಾರ ಇಲ್ಲಿ ಉಂಟು. ನಾವು ಯಾವುದೇ ಈಗ ನಾವು ಇಲ್ಲಿರೋ ಬಹಳಷ್ಟು ಜನರು ಕೃಷಿ ಆಲ್ರೆಡಿ ಮಾಡಿದವರು, ಹೊಸ ತೋಟಗಳನ್ನು ಮಾಡಿದವರು, ಆ ತೋಟದ ಖರ್ಚು ವೆಚ್ಚಗಳೊಟ್ಟಿಗೆ ಇದನ್ನು ಲೆಕ್ಕ ಹಾಕಿ ನೋಡ್ಬೋದು. ಒಂದು ಎಕರೆ ಬಿದಿರು ಪ್ಲಾಂಟೇಶನ್ ಮಾಡೋದಿದ್ರೆ ಐದು ವರ್ಷಗಳಲ್ಲಿ ನಮಗೆ ಬರುವ ಒಟ್ಟು ಖರ್ಚು ಎರಡೂವರೆ ಲಕ್ಷ ರೂಪಾಯಿ. ಇದು ನಾನು ಹಾಕಿದ್ದು ಇದ್ದದ್ರಲ್ಲಿ ಮ್ಯಾಕ್ಸಿಮಮ್ ಲೆಕ್ಕಾಚಾರ, ಅಷ್ಟು ಖರ್ಚು ಬರುವುದಿಲ್ಲ, ಆದರೂ ಕೂಡ ಆದರೆ ಅನ್ನುವ ಲೆಕ್ಕಾಚಾರದಲ್ಲಿ ಇಷ್ಟು ಮ್ಯಾಕ್ಸಿಮಮ್ ಖರ್ಚು ಹಾಕಿದ್ದು ಎರಡೂವರೆ ಲಕ್ಷ ರೂಪಾಯಿಯವರೆಗೆ ಬರ್ಬೋದು ಐದು ವರ್ಷಗಳಲ್ಲಿ. ಅದರಲ್ಲಿ ನಾವು ಎಕರೆಗೆ ನೂರೈವತ್ತರಿಂದ ಇನ್ನೂರು ಬಿದಿರು ಗಿಡ ನೆಡಲಿಕ್ಕಾಗ್ತದೆ. ಅದು ಬಿದಿರಿನ ತಳಿಗಳು, ಪ್ರಭೇದಗಳನ್ನು ಒಂದು ನೋಡಿಕೊಂಡು ಮತ್ತು ಭೂಮಿಯ ಯಾವ ರೀತಿ ಸಮತಟ್ಟಾಗಿ ಉಂಟಾ, ಇಳಿಜಾರಾಗಿ ಉಂಟಾ ಅನ್ನೋದನ್ನು ನೋಡಿಕೊಂಡು ನೂರೈವತ್ತರಿಂದ ಇನ್ನೂರು ಬಿದಿರು ಗಿಡಗಳನ್ನು ಒಂದು ಎಕರೆಯಲ್ಲಿ ನೆಡಲಿಕ್ಕೆ ಆಗ್ತದೆ. ಮತ್ತು ಆಗಲೇ ಹೇಳಿದಾಗೆ ಲಾಂಗ್ ಟರ್ಮ್ ರಿಟರ್ನ್ಸ್ ಪ್ಲ್ಯಾನ್ ಯಾವ ರೀತಿಯಲ್ಲಿ ಅಂತೇಳಿ, ಈಗ ಸುರಿಗೆ ಬಂದ ಸಬ್ಜೆಕ್ಟೇ ಅದು, ಬಿದಿರು ಎಫ್ ಡಿ ಆಗಿ ಹೇಗಿರ್ಬೋದು ಅಂತೇಳಿ. ಎಫ್ ಡಿ ಆದರೆ ನಮಗೆ ಐದು ವರ್ಷವೋ ಹತ್ತು ವರ್ಷವೋ ಮತ್ತೆ ಬೇಕಿದ್ರೆ ಪುನಃ ರಿನ್ಯೂ ಮಾಡಬೇಕು, ಆ ರೀತಿಯ ಲೆಕ್ಕಾಚಾರದಲ್ಲಿ ಹೋಗ್ತದೆ. ಆದರೆ ಬಿದಿರು ಲಾಂಗ್ ಟರ್ಮ್ ರಿಟರ್ನ್ ನಮಗೆ ಸುಮಾರು ಮೂವತ್ತೈದರಿಂದ ನಲವತ್ತು ವರ್ಷಗಳವರೆಗೆ ಪ್ರತಿ ವರ್ಷ ನಿರಂತರವಾಗಿ ಬಿದಿರನ್ನು ಕಟಾವು ಮಾಡಲಿಕ್ಕಾಗ್ತದೆ. ಆ ಮೂಲಕ ಬಿದಿರು ನಮಗೆ ಲಾಂಗ್ ಟರ್ಮ್ ಒಂದು ಆದಾಯ ತಂದು ಕೊಡುವಂತಹ ಬೆಳೆ ಅಂತ ಹೇಳುವಂಥದ್ದು ನಮ್ಮ ಒಂದು ಇವತ್ತಿನ ಟಾಪಿಕಲ್ಲಿರೋದು. ಅದಕ್ಕೆ ಸಂಬಂಧಪಟ್ಟಂತಹ ಸಣ್ಣ ಮಾಹಿತಿ, ಬಿದಿರು ಯಾವ ರೀತಿಯಲ್ಲಿ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟಿಗೆ ಒಂದು ದಾರಿ ಅನ್ನುವಂಥದ್ದು, ಅದು ಯಾವ ರೀತಿ ಆಗಬಹುದು ಅನ್ನುವಂಥ ಒಂದು ಸಣ್ಣ ಲೆಕ್ಕಾಚಾರ. ಇನ್ನು ಸಬ್ಜೆಕ್ಟ್ ಚೇಂಜ್ ಮಾಡಿದ್ರೆ ಬಿದಿರಿನಿಂದ ಯಾವ ರೀತಿ ಕಾರ್ಬನ್ ಕ್ರೆಡಿಟ್ ಪಾಲಿಸಿ ಅಂತ ಹೇಳಿ, ಭಾರತದಲ್ಲಿ ಕಾರ್ಬನ್ ಟ್ರೇಡಿಂಗ್ ಅಥವಾ ಕಾರ್ಬನ್ ಕ್ರೆಡಿಟ್ಗೆ ಸಂಬಂಧಪಟ್ಟಂತೆ ಈಗಾಗಲೇ ತುಂಬ ಕೆಲಸಗಳು ನಡೀತಾ ಉಂಟು. ಕೇಂದ್ರ ಸರ್ಕಾರದ ಮಟ್ಟದಲ್ಲಿ ಅದಕ್ಕೆ ಸಂಬಂಧಪಟ್ಟಂತಹ ಪಾಲಿಸಿಗಳಾಗಿರ್ಬೋದು ಅಥವಾ ಈಗಾಗಲೇ ಮಲ್ಟಿನ್ಯಾಷನಲ್ ಕಂಪನಿಗಳಾಗಿರ್ಬೋದು, ಈ ಕಾರ್ಬನನ್ನು ನಮ್ಮ ಮೂಲಕ ಡೆಪಾಸಿಟನ್ನು ಅವರು ಕ್ಲೈಮ್ ಮಾಡಿಕೊಳ್ಳುವಂಥ ಕೆಲಸಗಳು ನಡೀತಾ ಉಂಟು. ಕಾರ್ಬನ್ ಕ್ರೆಡಿಟ್ ಬಗ್ಗೆ ಸರಿಗ ಮುಂದೆ ಹೇಳಲಿಕ್ಕಿದ್ದಾರೆ, ನಾನು ಜಸ್ಟ್ ಒಂದು ಹಿಂಟ್ ಕೊಟ್ಟು ಬಿಡ್ತೇನೆ. ಈ ಕಾರ್ಬನ್ ಕ್ರೆಡಿಟ್ ಹೇಗೆ ಅಂತ ಹೇಳಿದರೆ, ಈ ಅಂತಾರಾಷ್ಟ್ರೀಯ ಕಂಪನಿಗಳು ಯಾರೆಲ್ಲ ಪರಿಸರಕ್ಕೆ ಹಾನಿಕರವಾದ ಕೆಲಸವನ್ನು ಮಾಡ್ತಾರೆ, ಹಾನಿಕರ ಅಂತ ಹೇಳಿದರೆ ಹೇಳಿ ನೇರವಾಗಿ ಹೇಳಲಿಕ್ಕೆ ಆಗೋದಿಲ್ಲ, ಆದರೆ ಅವರ ಮೂಲಕ ಪರಿಸರಕ್ಕೆ ಕಾರ್ಬನ್ ಡೈಆಕ್ಸೈಡ್ ಅಥವಾ ಕಾರ್ಬನ್ ಮೊನಾಕ್ಸೈಡ್ ಅಥವಾ ಗ್ರೀನ್ ಹೌಸ್ ಗ್ಯಾಸಸ್ಗಳು ಯಾವುದು ರಿಲೀಸ್ ಆಗ್ತದೆ ಅದರನ್ನು ಅವರು ಅದಕ್ಕೆ ಸೂಟೇಬಲ್ ಆದ ಪರ್ಯಾಯವಾಗಿ ಅಷ್ಟು ಹಸಿರನ್ನು ಬೆಳೆದು ಅದಕ್ಕೆ ಪರ್ಯಾಯವನ್ನು ತೋರಿಸಬೇಕು ಅನ್ನುವಂತಹದ್ದು ಅಂತಾರಾಷ್ಟ್ರೀಯ ಒಂದು ಪಾಲಿಸಿ ಉಂಟು. ಅದಕ್ಕೆ ಬೇಕಾಗಿ ಯಾರಿಗೆ ಮಾಡಲಿಕ್ಕೆ, ಉದಾಹರಣೆಗೆ ಈಗ ಅಂಬಾನಿ ಅವರದ್ದು ಮಾವಿನ ತೋಟ ಉಂಟು ಅಂತೇಳಿ ನಾವು ಕೇಳಿರ್ಬೋದು. ಅವರದ್ದು ಜಾಮ್ನಗರ ರಿಫೈನರಿಗೆ ಹತ್ ಪೂರಕವಾಗಿ ಗುಜರಾತ್ನಲ್ಲಿ ದೊಡ್ಡ ಮಟ್ಟಿನ ಮಾವಿನ ತೋಟ ಮಾಡಿದ್ದಾರೆ ಅಂತೇಳಿ ಹೇಳಿದರೆ, ರಿಫೈನರಿಯ ಮೂಲಕ ಬರುವಂತಹ ಒಂದು ಕೆಮಿಕಲ್ಸ್ ಏನಿರ್ಬೋದು ರಿಲೀಸ್ ಆಗ್ತದೆ ನಮ್ಮ ಅಟ್ಮಾಸ್ಫಿಯರಿಗೆ, ಅದನ್ನು ಮ್ಯಾಚ್ ಮಾಡೋದಕ್ಕೆ ಬೇಕಾಗಿ ಅವರು ಅಷ್ಟು ಗ್ರೀನರ್ ಬೆಳೀತಾ ಇದ್ದಾರೆ, ಹಸಿರನ್ನು ಬೆಳೀತಾ ಇದ್ದಾರೆ. ಆ ಮೂಲಕ ಅವರು ಅದನ್ನು ಕ್ಲೈಮ್ ಮಾಡ್ತಾ ಇದ್ದಾರೆ. ಈ ರೀತಿ ಅವಕಾಶಗಳು ಎಷ್ಟೋ ಮಲ್ಟಿನ್ಯಾಷನಲ್ ಕಂಪನಿಗಳಿಗೆ ಸಿಕ್ಕುವುದಿಲ್ಲ. ಅಂಥ ಸಂದರ್ಭದಲ್ಲಿ ಅವರು ಕಾರ್ಬನನ್ನು ಯಾರು ಹಸಿರನ್ನು ಬೆಳೀತಾ ಇದ್ದಾರೆ, ಯಾರು ಕೃಷಿಯಲ್ಲಿ ತೊಡಗಿರ್ತಾರೆ, ಅವರ ಮೂಲಕ ಕಾರ್ಬನನ್ನು ಖರೀದಿ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇಂಥದ್ದೊಂದು ಹೊಸ ಕಾನ್ಸೆಪ್ಟ್ ಕಾರ್ಬನ್ ಕ್ರೆಡಿಟ್ ಅನ್ನುವಂಥದ್ದು. ನಾನು ಆಗಲೇ ಹೇಳಿದ ಹಾಗೆ ಬಿದಿರು ಅತಿ ಹೆಚ್ಚಿನ ಪ್ರಮಾಣದ ಆರ್ಗ್ಯಾನಿಕ್ ಕಾರ್ಬನನ್ನು ಭೂಮಿಗೆ ಡೆಪಾಸಿಟ್ ಮಾಡುವ ಕೆಲಸವನ್ನು ಮಾಡ್ತಾ ಇರುವ ಕಾರಣ ಕಾರ್ಬನ್ ಕ್ರೆಡಿಟ್ ಪಾಲಿಸಿ ಸಕ್ಸಸ್ಫುಲ್ ಆಗಿ ಇಂಪ್ಲಿಮೆಂಟ್ ಆದ ಮೇಲೆ ಬಿದಿರು ನಮಗೆ ನಮ್ಮ ಪಾಕೆಟಿಗೆ ಒಂದು ಫಿಕ್ಸ್ಡ್ ಡೆಪಾಸಿಟ್ ಆಗಿಯೇ ಮುಂದುವರಿಯುವಂತಹ ಅವಕಾಶ ಉಂಟು. ಇನ್ನೂ ಒಂದು ಅಡ್ವಾಂಟೇಜಸ್ ವಿಚಾರ ಅಂತೇಳಿದರೆ, ಇದು ನಮ್ಮ ದೇಶದಲ್ಲಿ ನಾವೀಗ ಎಷ್ಟೇ ಗ್ರೀನ್ ಎನರ್ಜಿಯ ಬಗ್ಗೆ ಮಾತಾಡ್ಬೋದು, ಡೀಸೆಲ್ ಪೆಟ್ರೋಲ್ ವೆಹಿಕಲ್ಗಳನ್ನು ಕಮ್ಮಿ ಮಾಡಿ ಎಲೆಕ್ಟ್ರಿಕ್ ವೆಹಿಕಲ್ ಯೂಸ್ ಮಾಡಿ ಅಂತೇಳಿ ಹೇಳ್ತಾ ಇರ್ಬೋದು, ಅಥವಾ ಪರ್ಯಾಯವಾಗಿ ಈಗ ಡೆಲ್ಲಿಯಲ್ಲಿ ಆಲ್ರೆಡಿ ಡೀಸೆಲ್ ವಾಹನಗಳನ್ನು ಬ್ಯಾನ್ ಮಾಡಿದ್ದಾರೆ. ನಾವು ಇಂಧನವನ್ನು ಬರ್ನ್ ಮಾಡಬಾರ್ದು ಅಂತೇಳಿ ಎಷ್ಟೇ ಹೇಳಿದರೂ ಕೂಡ ನಮ್ಮಲ್ಲಿ ತೊಂಬತ್ತು ಪ್ರತಿಶತಕ್ಕೂ ಹೆಚ್ಚು ಇವತ್ತು ಕರೆಂಟ್ ಇಲೆಕ್ಟ್ರಿಸಿಟಿ ಉತ್ಪಾದನೆ ಆಗುವಂತಹದ್ದು ಯಾವ ಕೋಲನ್ನು ಬರ್ನ್ ಬರ್ನ್ ಮಾಡುವ ಮೂಲಕ, ಹೇಳಿದರೆ ಇದ್ದಲ ಕಲ್ಲಿದ್ದಲನ್ನು ಬರ್ನ್ ಮಾಡುವ ಮೂಲಕ ಆಗ್ತಾ ಇರುವಂತಹದ್ದು. ಬಿದಿರಿನಿಂದ ಮಾಡಿದಂತಹ ಇದ್ದಲು ಅಥವಾ ಚಾರ್ಕೋಲ್ ಅಂತ ಉಂಟು, ಇದು ನ್ಯಾಚುರಲ್ ಕೋಲಿಗೆ ಆಲ್ಮೋಸ್ಟ್ ಹತ್ತಿರ ಹತ್ತಿರವಾದಷ್ಟು ಒಂದು ಎನರ್ಜಿಯನ್ನು ರಿಲೀಸ್ ಮಾಡುವಷ್ಟು ಕೆಪಾಸಿಟಿ ಹೊಂದಿದೆ. ಉದಾಹರಣೆಗೆ ನ್ಯಾಚುರಲ್ ಕೋಲ್ ಸುಮಾರು ಹನ್ನೆರಡು ಸಾವಿರ ಕಿಲೋ ಜೌಲ್ಸ್ ಆಫ್ ಎನರ್ಜಿಯನ್ನು ರಿಲೀಸ್ ಮಾಡೋದಿದ್ರೆ ಬಿದಿರು ಒಂಬತ್ತುವರೆ ಸಾವಿರ ಕಿಲೋ ಜೌಲ್ ಎನರ್ಜಿಯನ್ನು ರಿಲೀಸ್ ಮಾಡ್ತದೆ ಬಿದಿರಿನ ಚಾರ್ಕೋಲಿನ ಫೈರ್ ಬ್ರಿಕೆಟ್ಸ್. ಇದು ಆದರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಬಿದಿರು ಕೃಷಿ ಮಾಡುವವರಿಗೆ ಮುಂದಿನ ದಿವಸದಲ್ಲಿ ಹೆಚ್ಚಿನ ಬೇಡಿಕೆ ಬರ್ಬೋದು, ಬಿದಿರಿಗೆ ಒಳ್ಳೆಯ ಆದಾಯ ಸಿಕ್ಕುವ ಹಾಗೆ ಆಗ್ಬೋದು. ಇದು ಮಾಡೋದ್ರಲ್ಲಿ ಕೂಡ ಕೆಲವು ಚಾಲೆಂಜಸ್ ಉಂಟು. ಹೇಳಿದರೆ ಇದಕ್ಕೆ ಸಂಬಂಧಪಟ್ಟಂತೆ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಆಗಬೇಕು, ಸರ್ಕಾರದ ಮಟ್ಟದಲ್ಲಿ ಕೆಲವು ಪಾಲಿಸಿಗಳು ಕೂಡ ಬರಬೇಕು. ಅದೇ ರೀತಿ ಥರ್ಮಲ್ ಪವರ್ ಪ್ಲ್ಯಾಂಟ್ಸಲ್ಲಿ ಇರುವಂತಹ ಬರ್ನರ್ಗಳು ಕೂಡ ಸಣ್ಣ ಮಟ್ಟಿನಲ್ಲಿ ಅಪ್ಡೇಟ್ ಆಗಬೇಕಾಗಿ ಬರಬಹುದು ಮುಂದಿನ ದಿನಗಳಲ್ಲಿ. ಆದರೆ ಈಗ ನಮ್ಮ ಸರ್ಕಾರ ಮತ್ತು ಪಾಲಿಸಿಗಳು ಹೋಗ್ತಾ ಇರುವ ವೇಗ ನೋಡಿದರೆ ಮುಂದಿನ ದಿವಸಗಳಲ್ಲಿ ಖಂಡಿತವಾಗಿಯೂ ಗ್ರೀನ್ ಎನರ್ಜಿ ಅಥವಾ ರಿನ್ಯೂಯೇಬಲ್ ಎನರ್ಜಿ ಅನ್ನೋ ಕಾನ್ಸೆಪ್ಟ್ನಲ್ಲಿ ನಮಗೆ ಬಿದಿರು ಅಥವಾ ಬೇರೆ ಸಸ್ಯಜನ್ಯ ಸ್ವತ್ತುಗಳಿಂದ ಹೆಚ್ಚಿನ ಆದಾಯವನ್ನು ನಿರೀಕ್ಷಿಸುವಂತಹ ಅವಕಾಶ ಉಂಟು ಕೃಷಿಕರಿಗೆ. ಈಗ ನಾವೊಂದು ರೈತ ಉತ್ಪಾದಕ ಕಂಪನಿಯಾಗಿ ಬಿದಿರು ಕೃಷಿಯನ್ನು ಯಾವ ರೀತಿ ಕೃಷಿಕರಲ್ಲಿ ಉತ್ತೇಜಿಸ್ಬೋದು ಅಥವಾ ಬಿದಿರು ಕೃಷಿಗೆ ರೈತ ಉತ್ಪಾದಕ ಕಂಪನಿಯಾಗಿ ಯಾವ ರೀತಿ ಸಹಕಾರ ಕೊಡ್ಬೋದು ಅನ್ನುವಂಥ ವಿಚಾರವನ್ನು ನಾನೀಗ ಒಂದೆರಡು ಇದರಲ್ಲಿ ಹೇಳಲಿಕ್ಕಿದ್ದೇನೆ.
ಈಗ ಬಿದಿರು ಕೃಷಿಯಲ್ಲಿ ನಮಗೆ ಸುಮಾರು ಮೂರು ರೀತಿಯಲ್ಲಿ ಬಿದಿರು ಕೃಷಿ ಮಾಡಲಿಕ್ಕಾಗ್ತದೆ. ಹೇಳಿದರೆ high density farming, moderate density ಮತ್ತು ಲೋ ಡೆನ್ಸಿಟಿ ಫಾರ್ಮಿಂಗ್ ಅಂತ ಹೇಳಿ. ಈ ಹೈ ಡೆನ್ಸಿಟಿ ಬಿದಿರು ಫಾರ್ಮಿಂಗ್ ಅಂತ ಹೇಗೆ ಹೇಳಿದರೆ, ಕಬ್ಬು ಬೆಳೆದಾಗೆ ಭಾರಿ ಹತ್ತಿರ ಹತ್ತಿರದಲ್ಲಿ ಬಿದಿರು ಬೆಳೆಯುವುದು. ಒಮ್ಮೆ ಮೂರು ವರ್ಷ ಬೆಳೆದ ಕೂಡಲೇ ಎಲ್ಲ ಬಿದಿರನ್ನು ಕಟಾವು ಮಾಡಿ ಬಿದಿರಿನ ಪಲ್ಪ್ ಮಾಡೋದಾ ಅಥವಾ ಚಾರ್ಕೋಲ್ ಮಾಡೋದಾ, ಈ ಥರದ ಇಂಡಸ್ಟ್ರಿಗಳಿಗೆ ಅದನ್ನು ಸಪ್ಲೈ ಮಾಡೋದು. ಈ ಥರದ ಹೈ ಡೆನ್ಸಿಟಿ ಬಿದಿರು ಫಾರ್ಮ್ ಇದು ಪ್ಲಾಂಟೇಷನ್ಗಳು ಈಗಾಗಲೇ ತಮಿಳುನಾಡು ಮತ್ತು ಆಂಧ್ರ ಪ್ರದೇಶದ ಕೆಲವು ಭಾಗಗಳಲ್ಲಿ ಮಾಡ್ತಾ ಇದ್ದಾರೆ. ಮತ್ತು ಅದನ್ನು ಅದೇ ರೀತಿ ಅವರು ಒಮ್ಮೆಗೆ ಕಟಾವು ಮಾಡಿ ಮತ್ತು ಪುನಃ ಹೊಸ ಪ್ಲ್ಯಾಂಟ್ ಮಾಡಿ ಬಿದಿರನ್ನು ಕೃಷಿ ಮಾಡ್ತಾ ಇದ್ದಾರೆ. ಅದೇ ರೀತಿ ಮಾಡರೇಟ್ ಡೆನ್ಸಿಟಿಯಲ್ಲಿ ಕೆಲವು ಸಿಲೆಕ್ಟೆಡ್ ಸಸ್ಯ ಪ್ರಭೇದಗಳ ಬಿದಿರನ್ನು ಮಾತ್ರ ನಮಗೆ ಮಾಡಲಿಕ್ಕಾಗ್ತದೆ. ಎಲ್ಲ ಜಾತಿಯ ಬಿದಿರನ್ನು ಅದರಲ್ಲಿ ಮಾಡಲಿಕ್ಕೆ ಆಗೋದಿಲ್ಲ. ಹೇಳಿದರೆ ಸಣ್ಣ ಬಿದಿರುಗಳು ಕೆಲವುದು ಕೇವಲ ಒಂದು ಹತ್ತು ಹದಿನೈದು ಫೀಟ್ ಎತ್ತರ ಬೆಳೆಯುವುದು, ಇಪ್ಪತ್ತು ಫೀಟ್ ಎತ್ತರ ಬೆಳೆಯುವಂಥ ಸಣ್ಣ ಸಣ್ಣ ಪ್ರಭೇದಗಳ ಬಿದಿರುಗಳು ಉಂಟು. ಅದನ್ನು ಈ ಮಾಡರೇಟೆಡ್ ಡೆನ್ಸಿಟಿ ಇದರಲ್ಲಿ ಮಾಡ್ತಾ ಇದ್ದಾರೆ. ನಮ್ಮ ಏರಿಯಾದಲ್ಲಿ ನಾವು ಪ್ರಿಫರ್ ಮಾಡುವಂತಹದ್ದು ಈ ಲೋ ಡೆನ್ಸಿಟಿ ಬಿದಿರು ಪ್ಲಾಂಟೇಶನನ್ನು. ಹೇಳಿದರೆ ಲೋ ಡೆನ್ಸಿಟಿ ಬಿದಿರು ಪ್ಲಾಂಟೇಷನ್ನಲ್ಲಿ ಸುಮಾರು ನಾವು ಹದಿನೈದರಿಂದ ಇಪ್ಪತ್ತು ಫೀಟ್ ಅಂತರ ಕೊಡ್ತೇವೆ ಬಿದಿರು ಗಿಡದಿಂದ ಗಿಡಕ್ಕೆ. ಮತ್ತು ಆಗಲೇ ಹೇಳಿದಾಗೆ ಒಂದು ಎಕರೆಗೆ ಸುಮಾರು ನೂರೈವತ್ತರಿಂದ ಇನ್ನೂರು ಗಿಡವನ್ನು ನಾವು ಅದರಲ್ಲಿ ನೆಡ್ತೇವೆ. ನಾವು ಬಿದಿರು ಕೃಷಿಯನ್ನು ಇವತ್ತು ಒಂದು ಕಾಂಟ್ರಾಕ್ಟ್ ಫಾರ್ಮಿಂಗಲ್ಲಿ ಅಥವಾ ಕೃಷಿಕರ ಹೇಳಿದಾಗೆ ಯಾವ ಕೆಲಸಕ್ಕೂ ನಮಗೆ ಜನ ಸಿಕ್ಕುವುದಿಲ್ಲ ಅಂಥದ್ರಲ್ಲಿ ಎಲ್ಲ ಜವಾಬ್ದಾರಿಯನ್ನು ನಾವೇ ತಗೊಂಡು ಬಿದಿರು ಕೃಷಿಯನ್ನು ಸಂಪೂರ್ಣವಾಗಿ ಮಾಡಿಕೊಡುವ ಕೆಲಸವನ್ನು ನಾವು ಈಗಾಗಲೇ ಮಾಡ್ತಾ ಇದ್ದೇವೆ. ಆ ನಿಟ್ಟಿನಲ್ಲಿ ನಾವು ಮಾಡ್ತಾ ಇರುವ ಕೆಲಸಗಳು ಯಾವುದು ಅಂತ ಹೇಳಿದರೆ ಇದಿಷ್ಟು. ಹೋಗಿ ಕೃಷಿಕರ ಜಾಗೆಯನ್ನು ನೋಡಿ, ಜಾಗೆಯನ್ನು ಅವರು ಹೌದಾ ಅಲ್ವಾ, ಯಾವುದು ಪ್ರಭೇದಗಳನ್ನು ಸೆಲೆಕ್ಟ್ ಮಾಡಿ ಅಲ್ಲಿ ಅರ್ತ್ ವರ್ಕ್ ಮಾಡೋದ್ರಿಂದ ಹಿಡಿದು ಗುಂಡಿ ತೋಡೋದು, ಟ್ರೆಂಚ್ ಮಾಡೋದು, ಆಮೇಲೆ ಗಿಡ ನಟ್ಟು ಅದಕ್ಕೆ ಗೊಬ್ಬರ ಹಾಕಿ ಒಂದು ವರ್ಷ ಅದನ್ನು ಮೇಂಟೆನೆನ್ಸ್ ಮಾಡಿ ಕೊಡುವ ಕೆಲಸವನ್ನು ಕೂಡ ನಾವೇ ಮಾಡ್ತಾ ಇದ್ದೇವೆ. ಬಿದಿರು ಕೃಷಿ ಕೃಷಿಗೆ ಬೇಕಾಗುವಂಥ ಬೇಸಿಕ್ ಮೇಂಟೆನೆನ್ಸ್ ಹೇಳಿದರೆ ಶುರುವಿನ ಐದು ವರ್ಷಗಳ ಕಾಲ ಬಿದಿರನ್ನು ಸ್ವಲ್ಪ ಜಾಗ್ರತೆ ಮಾಡಬೇಕು. ಅದಕ್ಕೆ ನ್ಯಾಚುರಲ್ ಪ್ರಿಡೇಟರ್ಸ್ಗಳು ಉಂಟು. ಕಾಡು ಹಂದಿ ಉಪದ್ರ ಕೊಡ್ತದೆ. ಹೇಳಿದ್ರೆ ಕಣಿಲೆ ತುಂಬ ಸ್ವೀಟ್, ಕಾಡೊಂದಿಗೆ ಭಾರಿ ಪ್ರೀತಿ. ಆದ ಕಾರಣ ನಾವು ಕಾಡು ಹಂದಿ ಬಾರದಾಗೆ ತಡೆಯುವಂಥ ಕೆಲಸಗಳು ಮಾಡಬೇಕಾಗ್ತದೆ. ಅದೇ ರೀತಿ ಬಿದಿರಿಗೆ ನೀರಿನ ಅಗತ್ಯ ಇರುವುದಿಲ್ಲ. ಹಾಗೆ ಅಂತ ಹೇಳಿಕೊಂಡು ಮಳೆಗಾಲದ ನೀರು ನಿಂತುಕೊಳ್ಳಿಕ್ಕೆ ಬೇಕಾಗಿ ಟ್ರೆಂಚ್ ಮಾಡುವ ಅಗತ್ಯ ಉಂಟು. ಮತ್ತು ಕಾಡು ಬಳ್ಳಿಗಳು ಹಬ್ಬಿಕೊಳ್ತದೆ. ಬಳ್ಳಿ ಹಬ್ಬಿದ ಕೂಡಲೇ ಬಿದಿರು ಓರೆ ಕೋರೆಯಾಗಿ ಬೆಳೀತದೆ. ಓರೆ ಕೋರೆಯಾಗಿ ಬೆಳೆದ ಕೂಡಲೇ ಅದಕ್ಕೆ ಕಮರ್ಷಿಯಲ್ ವ್ಯಾಲ್ಯೂ ಡ್ರಾಪ್ ಆಗ್ತದೆ. ಆದ ಕಾರಣ ಅದನ್ನೆಲ್ಲ ಒಂದು ನಿರ್ವಹಣೆ ಮಾಡುವ ಕೆಲಸವನ್ನು ಬಿದಿರು ಕೃಷಿಯ ಪ್ರಾಥಮಿಕ ಹಂತದಲ್ಲಿ ಮಾಡಬೇಕಾಗ್ತದೆ. ಈ ಕೆಲಸವನ್ನು ನಾವಿವತ್ತು ಮಾಡಿಕೊಡ್ತಾ ಇದ್ದೇವೆ. ಇದಿಷ್ಟು ನಾವೊಂದು ರೈತ ಉತ್ಪಾದಕ ಸಂಸ್ಥೆಯಾಗಿ ಕಳೆದ ವರ್ಷಗಳಲ್ಲಿ ಮಾಡಿದಂಥ ಕೆಲಸ. ಹೇಳಿದರೆ ಪುತ್ತೂರು ಆಸುಪಾಸಿನಲ್ಲಿ ಭಾರತೀಯ ಕಿಸಾನ್ ಸಂಘದ ಮೂಲಕ ಅವರು ಕಳೆದ ಐದು ಆರು ವರ್ಷಗಳಿಂದ ಬಿದಿರು ಗಿಡಗಳನ್ನು ತರಿಸಿ ಕೃಷಿಕರಿಗೆ ವಿತರಿಸುವ ಕೆಲಸವನ್ನು ಮಾಡ್ತಾ ಇದ್ರು. ಅವರ ಸಹಕಾರ ತಗೊಂಡು ಅದೇ ರೀತಿ ಪೊನ್ನಂಪೇಟೆಯಲ್ಲಿ ಫಾರೆಸ್ಟ್ರಿ ಯೂನಿವರ್ಸಿಟಿ ಉಂಟು, ಅಲ್ಲಿಗೆ ಹೋಗಿ ಅಲ್ಲಿನ ಪ್ರೊಫೆಸರ್ಗಳ ಮಾರ್ಗದರ್ಶನವನ್ನು ಕೂಡ ತಗೊಂಡು ನಾವು ಕಳೆದ ವರ್ಷ ಸುಮಾರು ಹತ್ತು ಸಾವಿರ ಬಿದಿರು ಗಿಡಗಳನ್ನು ಕೃಷಿಕರಿಗೆ ವಿತರಿಸುವಂಥ ಕೆಲಸವನ್ನು ಮಾಡಿದ್ದೇವೆ. ಇದರ ಒಟ್ಟಿಗೆ ಆಗ ಹೇಳಿದಾಗೆ ಕಾಂಟ್ರಾಕ್ಟ್ ಫಾರ್ಮಿಂಗ್ನಲ್ಲಿ ಮೂವತ್ತು ಎಕರೆಯಷ್ಟು ಬಿದಿರು ಗಿಡಗಳನ್ನು ನೆಟ್ಟಿದ್ದೇವೆ. ಅದರಲ್ಲಿ ಪುತ್ತೂರು, ಸುಳ್ಯ, ಬೆಳ್ತಂಗಡಿ ಮತ್ತು ಬಂಟ್ವಾಳ ತಾಲೂಕಿನ ಬೇರೆ ಬೇರೆ ಭಾಗಗಳಲ್ಲಿ ಕೃಷಿಕರು ಸ್ವಂತ ಆಸಕ್ತಿಯಲ್ಲಿ ಕೊಟ್ಟ ಭೂಮಿಯಲ್ಲಿ ನಾವು ಬಿದಿರು ಪ್ಲಾಂಟೇಶನ್ ಈಗಾಗಲೇ ಮಾಡಿಕೊಟ್ಟಿದ್ದೇವೆ. ಇದು ಕೆಲವು ಚಿತ್ರಗಳು, ನಾವು ಯಾವ ರೀತಿ ಬಿದಿರು ಪ್ಲಾಂಟೇಶನ್ನಿಗೆ ಸೈಟನ್ನು ಪ್ರಿಪೇರ್ ಮಾಡ್ತೇವೆ, ಗಿಡಗಳನ್ನು ಸೆಲೆಕ್ಟ್ ಮಾಡೋದು, ಟ್ರೆಂಚ್ ಮಾಡುವಂತಹದ್ದು ಅದರಲ್ಲಿ ಕಾಣ್ತದೆ ನೋಡಿ. ಸುರುವಿಗೆ ತುಂಬ ಇಳಿಜಾರದ ಜಾಗೆ, ಅದಕ್ಕೆ ರಬ್ಬರಿಗೆ ಮಾಡಿದ ಹಾಗೆ ಟೆರೇಸ್ ಮಾಡುವಂತಹದ್ದು. ಆ ಟೆರೇಸ್ ಮಾಡಿದ ಮೇಲೆ ಅದರಲ್ಲಿ ಟ್ರೆಂಚ್ ಮಾಡಿ ಆಮೇಲೆ ಗಿಡ ನೆಡೋದು. ಮಳೆಗಾಲದ ನೀರು ಅದರಲ್ಲೇ ನಿಲ್ಲುವಂತಹ ವ್ಯವಸ್ಥೆಯನ್ನು ನಾವು ಮಾಡಿ, ಹೇಳಿದರೆ ಬಿದಿರಿಗೆ ಬೇರೆ ಇರಿಗೇಷನ್ನ ವ್ಯವಸ್ಥೆ ಮಾಡುವ ಕ್ರಮ ಇಲ್ಲ. ಹಾಗೆ ಅಂತೇಳಿ ಮಾಡಬಾರ್ದು ಅಂತ ಹೇಳಿ ಅಲ್ಲ, ನೀರು ನಮಗೆ ಯಥೇಚ್ಛವಾಗಿ ಇದ್ದರೆ ನಾವು ಮಾಡ್ಬೋದು. ಹಾಗೆ ಪ್ಲ್ಯಾಂಟ್ ಸೆಲೆಕ್ಷನ್ ಕೂಡ ನಾವೇ ಗುಣಮಟ್ಟದ ಸಸ್ಯಗಳನ್ನು ಹೇಳಿದರೆ ಬಿದಿರು ಗಿಡ ಅಂತ ಹೇಳುವಾಗ ಟಿಶ್ಯೂ ಕಲ್ಚರಲ್ಲಿ ಮಾಡಿದ್ದು ಸಿಗ್ತದೆ, ಅದರ ಗಂಟಿನಿಂದ ಗಿಡಗಳನ್ನು ಮಾಡಿಸಿದ್ದು ಸಿಗ್ತದೆ, ಬೀಜದಿಂದ ಮಾಡಿದ ಗಿಡಗಳು ಸಿಗ್ತದೆ. ಇದ ಇದರಲ್ಲಿ ನಾವು ಗಿಡಗಳನ್ನು ಸೆಲೆಕ್ಟ್ ಮಾಡೋದ್ರಲ್ಲಿ ಇರುವಂತಹದ್ದು. ಕೆಲವೊಮ್ಮೆ ಟಿಶ್ಯೂ ಕಲ್ಚರಲ್ಲಿ ಎಂತ ಆಗ್ತದೆ ಅಂತೇಳಿ ಅವರು ಮದರ್ ಪ್ಲ್ಯಾಂಟ್ ಸೆಲೆಕ್ಟ್ ಮಾಡುವಾಗ ಏನಾದರೂ ಸರಿಯಾದ ಜಾಗ್ರತೆ ವಹಿಸಲಿಲ್ಲ ಅಂತೇಳಿ ಆದರೆ ಗಿಡ ನೆಟ್ಟು ನಾಲ್ಕು ವರ್ಷದಲ್ಲಿ ಅದು ಹೂ ಬಂದು ಗಿಡದ ಆಯುಷ್ಯ ಮುಗ್ದು ಹೋಗ್ತದೆ. ಸೊ ಗಿಡವನ್ನು ಸೆಲೆಕ್ಟ್ ಮಾಡೋದ್ರಲ್ಲಿ ತುಂಬ ಜಾಗ್ರತೆ ಬೇಕು. ಹಾಗೆ ಗಿಡವನ್ನು ಯಾರೇ ಕೊಟ್ಟರು ನಾವು ಖರೀದಿ ಮಾಡ್ಬೋದು, ಆದರೆ ಅವರು ಎಲ್ಲಿಂದ ಅದರ ಮೂಲವನ್ನು ಸಂಗ್ರಹಿಸಿದ್ದಾರೆ ಅನ್ನೋದ್ರ ಬಗ್ಗೆ ಕೃಷಿಕರಿಗೆ ತುಂಬ ಜಾಗ್ರತೆಯಾದ ಮಾಹಿತಿ ಅಗತ್ಯ. ಇಲ್ಲ ಹೇಳಿದ್ರೆ ಗಿಡ ನೆಟ್ಟು ನಾಲ್ಕೈದು ವರ್ಷದ ಒಳಗೆ ಅದು ಫ್ಲವರ್ ಬಿಟ್ಟರೆ ನಮಗೆ ಅದು ಗಿಡ ಯೂಸ್ ಇಲ್ಲದಾಗೆ ಆಗಿ ಹೋಗ್ತದೆ. ಅದೇ ರೀತಿ ಗಿಡ ನೆಡುವಾಗ ನಾವು ಒಂದಷ್ಟು ಹರಳಿಂಡಿ, ಬೇವಿನ ಹಿಂಡಿ ಅಥವಾ ಅದಕ್ಕೆ ಒಂದಿಷ್ಟು ಸಾವಯವ ಗೊಬ್ಬರಗಳನ್ನು ಕೊಟ್ಟು ಗಿಡ ನೆಡ್ತೇವೆ. ನಟ್ಟ ಮೇಲೆ ನಾವೇ ಅಲ್ಲಿ ಗೋಣಿ ಚೀಲ ಕಟ್ಟಿದ್ದು ಕಾಣ್ತದೆ ನೋಡಿ. ಅದೇ ನಮ್ಮನೆ ಈಗ ಕಾಡು ಪ್ರಾಣಿಗಳು ಬಾರದ ಹಾಗೆ ಉಪದ್ರ ಕೊಡದ ಹಾಗೆ ಗೋಣಿ ಚೀಲ ಕಟ್ಟುವ ವ್ಯವಸ್ಥೆಯನ್ನು ಕೂಡ ನಾವೇ ಮಾಡಿಕೊಡ್ತೇವೆ. ಇಷ್ಟ ಆಗಿ ಕೊನೆಯದಾಗಿ ಎಂತ ಅಂತ ಹೇಳಿದರೆ ಅದು ಯಾವ ಜಾಗದಲ್ಲಿ ಉಂಟು ಅಂತ ಹೇಳಿ ಜಿ ಐ ಮಾರ್ಕಿಂಗ್ ಕೂಡ ಮಾಡ್ತೇವೆ. ಈ ಜಿ ಐ ಮಾರ್ಕಿಂಗ್ ಮಾಡೋ ಉದ್ದೇಶ ಎಂಥದ್ದು ಅಂತ ಹೇಳಿದರೆ ನಮ್ಮ ಬಿದಿರು ಪ್ಲಾಂಟೇಶನ್ ಎಲ್ಲಿ ಉಂಟು ಅನ್ನುವಂಥದ್ರ ಬಗ್ಗೆ ನಾಳೆ ಈ ಕಾರ್ಬನ್ ಕ್ರೆಡಿಟಿನ ಕಾನ್ಸೆಪ್ಟಲ್ಲಿ ನಮಗೆ ಎಲ್ಲಿಯಾದರೂ ಮಾರ್ಕಿಂಗ್ ಮಾಡಬೇಕು, ಆ ಥರ ಅದರ ಲೊಕೇಶನ್ ಅಗತ್ಯ ಉಂಟು ಅಂತ ಹೇಳಿ ಆದರೆ ಅದನ್ನು ನಾವು ಬಳಕೆ ಮಾಡಿಕೊಳ್ಳುವ ಉದ್ದೇಶದಿಂದ ಜಿ ಐ ಟ್ಯಾಗಿಂಗ್ ಅಥವಾ ಮಾರ್ಕಿಂಗನ್ನು ಕೂಡ ನಾವೇ ಮಾಡಿಕೊಡ್ತಾ ಇದ್ದೇವೆ. ಈಗ ಇಷ್ಟೊತ್ತು ನಾನು ಬಿದಿರು ಕೃಷಿಯ ಬಗ್ಗೆ ಅಥವಾ ಅದರ ಯಶೋಗಾಥೆಗಳ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ಕೊಡುವ ಪ್ರಯತ್ನ ಮಾಡಿದ್ದೇನೆ. ಈಗಾಗಲೇ ನಮ್ಮ ಹೆಮ್ಮೆಯ ಅಡಿಕೆ ಪತ್ರಿಕೆಯವರು ಬಿದಿರು ಕೃಷಿಯ ಬಗ್ಗೆ ಹಲವಾರು ಲೇಖನ ಮಾಲಿಕೆಗಳನ್ನು ತಂದಿದ್ದಾರೆ. ಅದರಲ್ಲಿ ಕೆಲವಷ್ಟು ಜನರ ಯಶೋಗಾಥೆಯ ಬಗ್ಗೆ ಈಗಾಗಲೇ ಅಡಿಕೆ ಪತ್ರಿಕೆಯವರು ಹೇಳಿದ್ದಾರೆ. ಇದಿಷ್ಟು ಫೋಟೋಗಳನ್ನು ಅಥವಾ ಮಾಹಿತಿಗಳನ್ನು ನಾನು ತೆಗೆದದ್ದು ಅಡಿಕೆ ಪತ್ರಿಕೆಯವರ ಆನ್ಲೈನಲ್ಲಿ ಚಂದಾದಾರಿಕೆ ತಗೊಂಡು ಅದರ ಮೂಲಕ ನಾನು ತೆಗೆದದ್ದು. ನಂತರ ಡೌನ್ಲೋಡ್ ಮಾಡಿದ ಕಾಪಿ ಉಂಟು, ನಾನು ಯಾರಿಗೂ ಕೊಡೋದಿಲ್ಲ. ಎಲ್ಲ ಕೃಷಿಕರು ಅದಿ ಅಡಿಕೆ ಪತ್ರಿಕೆ ಚಂದಾದಾರರಾಗಿ ಅಂತೇಳಿ ನಾನೊಂದು ವಿನಂತಿಸಿಕೊಳ್ತೇನೆ.
ಅಡಿಕೆ ಪತ್ರಿಕೆ ಇದು ಕೇವಲ ಅಡಿಕೆಗಿರುವ ಪತ್ರಿಕೆಯಲ್ಲ. ಮೂವತ್ನಾಲ್ಕು ವರ್ಷಗಳಿಂದ ನಿರಂತರ ಮೂಡಿಬರುತ್ತಿರುವ ಅಭಿವೃದ್ಧಿ ಪತ್ರಿಕೋದ್ಯಮದ ಕೃಷಿ ಮಾಸಪತ್ರಿಕೆ. ನೆಲ ಜಲ ಉಳಿಸಿ, ಕೃಷಿಕರ ಕೈಗೆ ಲೇಖನಿ, ಕೃಷಿ ಯಾಂತ್ರೀಕರಣ, ಹಲಸು ಅಭಿವೃದ್ಧಿ, ಬಾಕಾಹು, ಫೈಬರ್ ದೋಟಿ ಹೀಗೆ ಹಲವು ಆಂದೋಲನಗಳ ಹರಿಕಾರ. ಇಂದೇ ಚಂದಾದಾರರಾಗಿ.
ಇದರಲ್ಲಿ ಈ ಇದರಲ್ಲಿ ಪರ್ಟಿಕ್ಯುಲರ್ ಚಿತ್ರದಲ್ಲಿ ಬಿದಿರನ್ನು ನಾವು ಕಲ್ಪವೃಕ್ಷ ಅಂತ ಹೇಳಲಿಕ್ಕೆ ಸಾಧ್ಯ, ಯಾಕೆ ವೃಕ್ಷ ಜಾತಿಗೆ ಸೇರಿ. ಆದರೆ ಬಿದಿರಿನಿಂದ ಎಷ್ಟು ಉಪಯೋಗಗಳುಂಟು, ಅದರ ಬೇರು, ಎಲೆ ಪ್ರತಿಯೊಂದು ಕೂಡ ನಮಗೆ ಉಪಯೋಗಕರವಾದಂತಹದ್ದು. ಹೇಳಿದರೆ ಬಿದಿರು ಆಗಲೇ ಹೇಳಿದ ಹಾಗೆ ಪರ್ಯಾಯ ಇಂಧನವಾಗಿ ಬಯೋಮಾಸ್ ಆಗಿ ಹೋಗ್ತದೆ, ಟೆಕ್ಸ್ಟೈಲ್ ಇಂಡಸ್ಟ್ರಿಗೆ ಹೋಗ್ತದೆ. ಈಗಾಗಲೇ ರಾಮರಾಜ್ ಕಾಟನ್ಸಿನವರು ಬ್ಯಾಂಬು ಕಾಟನ್ ಅಂತೇಳಿ ಹೇಳಿಕೊಂಡು ಅಡ್ವರ್ಟೈಸ್ ಮಾಡಲಿಕ್ಕೆ ಶುರು ಮಾಡಿದ್ದಾರೆ. ನೀವು ಆಗಲೇ ಟಿ ವಿಯಲ್ಲಿ ನೋಡಿರಲಿಕ್ಕೂ ಸಾಕು. ಅದೇ ರೀತಿ ನಮ್ಮ ಕರೆನ್ಸಿ ನೋಟ್ ಬರುವಂತಹ ಪೇಪರ್ ಇವತ್ತು ಭಾರತ ದೇಶ ಕೆನಡಾದಿಂದ ಇಂಪೋರ್ಟ್ ಮಾಡ್ತಾ ಇರುವಂತಹದ್ದು. ಬಿದಿರಿನಿಂದ ಉತ್ತಮ ಗುಣಮಟ್ಟದ ಕರೆನ್ಸಿ ಪೇಪರನ್ನು ಮಾಡಲಿಕ್ಕೆ ಸಾಧ್ಯ ಉಂಟು. ಈ ರೀತಿ ಬಿದಿರು ಹಲವು ಉಪಯೋಗ ಉಂಟು. ಬಿದಿರಿನ ಎಲೆಯಿಂದ ಸಿಲಿಕಾ ಅಂಶವನ್ನು ತೆಗಿಲಿಕ್ಕೆ ಅವಕಾಶ ಉಂಟು, ಈಗಾಗಲೇ ತೆಗೆದಿದ್ದಾರೆ ಕೂಡ. ಸಿಲಿಕಾ ಅಂಶ ಈ ಮಾಯಿಶ್ಚರೈಸರ್ ಕ್ರೀಮ್ ಅಥವಾ ಸ್ಕಿನ್ ಗ್ಲೋವಿಂಗ್ ಕ್ರೀಮ್ಗಳಾಗಿ ಉಪಯೋಗ ಆಗ್ತಾ ಉಂಟು. ಈ ರೀತಿ ಬಿದಿರಿನಿಂದ ಹತ್ತು ಹಲವು ಉಪಯೋಗಗಳು, ಒಟ್ಟಿಗೆ ಒಂದು ಒಳ್ಳೆಯ ಪರಿಸರವನ್ನು ನಿರ್ಮಾಣ ಮಾಡುವುದಕ್ಕೆ ಕೂಡ ಬಿದಿರು ಸಹಕಾರಿಯಾಗಿ ಉಂಟು. ಆದ ಕಾರಣ ನಾವು ಬಿದಿರನ್ನು ಒಂದು ಕಲ್ಪವೃಕ್ಷಕ್ಕೆ ಕಂಪೇರ್ ಮಾಡಿದರೆ ಏನು ತಪ್ಪಿಲ್ಲ ಅಂತ ಹೇಳುವಂಥದ್ದು ನನ್ನ ಭಾವನೆ.